ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಲಕ್ಷ್ಮೀ ನರಸಿಂಹಾಯ ನಮಃ. ಓಂ ನರಸಿಂಹೋ ಅಖಿಲಾಜ್ಞಾನ ಮತಧ್ವಾಂತ ದಿವಾಕರಃ ಜಗತಿ ಅಮಿತ ಸುಜ್ಞಾನ ಶುಕಶಕ್ತಿ ಪಯೋನಿಧಿ ಚಿತ್ರೈಃ ಪದಶ್ಚ ಗಂಭೀರೈಃ ವಾಕ್ಯೈಮಾನೈಃ ಅಖಂಡಿತೈ ಗುರುಭಾವ ಮೆಂಜಗಂತಿ ಮಾತುಶ್ರೀ ಜಯತೀರ್ಥವಾಕ್ ಅರ್ತಿಕಲ್ಪಿತಕಲ್ಪೋಯಂ ಪ್ರತ್ಯಕ್ಷ ಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ ಅಸ್ಮದಿಷ್ಟಾರ್ಥ ಸಿದ್ಧಯೇ ತಪೋ ವಿದ್ಯೆ ವಿರಕ್ತ್ಯಾದಿ ಸದ್ಗುಣೋಗಾಕರಾಹನಂ ವಾದಿರಾಜ ಗುರು ವಂದೇ ಹಯಗ್ರೀವ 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 ಪದಾಶ್ರಯಾತ್ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹ ದೇವರ ಸನ್ನಿಧಾನ, ನವ ನರಸಿಂಹ ದೇವರ ಸನ್ನಿಧಾನ, ಅದರಲ್ಲೂ ವಿಶೇಷವಾಗಿ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನ, ರಾಯರ ಸನ್ನಿಧಾನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರು ಮೂರೂ ಮೂರ್ತಿಗೆ ಇರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ ವಿಶೇಷವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಅಂಥವರು ಇಂಥವರು ಅಂತಿಲ್ಲ, ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವರೇ ನಮ್ಮ ಗುರುಗಳು. ಅದಕ್ಕೆ ದಾಸರು ಹೇಳ್ತಾರೆ, ಕಾವಿಯನ್ನು ಉಟ್ಟು ತಿರುಗುವಿರಲ್ಲ, ಕಾಮವ ಬಿಡಲಿಲ್ಲ, ನೇಮ ನಿಷ್ಠೆಗಳ ಮಾಡುವಿರಲ್ಲ, ತಾಮಸ ಬಿಡಲಿಲ್ಲ, ಹರಿವಂದರಿಯದೆ ಯಾಗ ಯಾಗವ ತಿಳಿಯದೆ ನರಕ ರೂಪದಲ್ಲಿ ಬೀಳುವಿರಲ್ಲ, ಎಲ್ಲ ನಾ ಬಲ್ಲೇನೆಂಬುವಿರಲ್ಲ. ಅದರಿಂದ ಇಂಥ ಕ್ಷೇತ್ರದಲ್ಲಿ ಯಾರು ಬರ್ತೀರಾ ಅವರಿಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ ಅನ್ನೋಕ್ಕೆ ಸಾಕ್ಷಿ ತ್ಯಾಗರಾಜನಗರದಲ್ಲಿರ್ತಕ್ಕಂಥ ಮಹಾನುಭಾವ ಒಬ್ಬ ಪವಮಾನ ಅಂತ ಅವನ ಹೆಸರು. ಆ ಪವಮಾನ ವಿಶೇಷವಾಗಿ ಏನು ಮಾಡ್ತಾ ಇದ್ದ ಅಂತ ಹೇಳಿದ್ರೆ, ವೇದವನ್ನು ಕಾಲೇಜಿಗೆ ಹೋಗಿ ಕಾಲೇಜಿನಲ್ಲಿ ವಿಶೇಷವಾಗಿ ವ್ಯಾಸಂಗವನ್ನು ಮಾಡಿ, ಅವರ ತಂದೆ ಮಹಾನುಭಾವರು ಅವರು ವಿಶೇಷವಾಗಿ ವೇದ ಮಂತ್ರಗಳನ್ನು ಕಲಿತು ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು ಸಂಪಾದಿಸಿದರು. ಅದರಲ್ಲಿ ಸಂಶಯವೇ ಇಲ್ಲ. ಅವರ ತಾಯಿಯೂ ಅಷ್ಟೇ ಒಳ್ಳೆ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಸಂಪತ್ತಿತ್ತು. ದೇವತೆಗಳ ಪೂಜೆ, ದೇವರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ, ಅದರಲ್ಲೂ ವಿಶೇಷವಾಗಿ ವಾಯುದೇವರ ಅನುಗ್ರಹ ಮತ್ತು ರಾಯರ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಅನುಗ್ರಹ ಸಂಪೂರ್ಣವಾಗಿತ್ತು ಅವರಿಗೆ. ಎಲ್ಲವೂ ಇತ್ತು. ಆದರೆ ಭಗವಂತ ನಮ್ಮ ಕ್ಷೇತ್ರಕ್ಕೆ ಕರೆಸಬೇಕಾದರೆ ಒಂದು ಒಳ್ಳೆಯ ಅವಕಾಶವೂ ಬೇಕು ಅಲ್ವಾ? ಆ ಅವಕಾಶ ಹೇಗೆ ಸಿಕ್ತು ಅವರಿಗೆ ನಮ್ಮ ಕ್ಷೇತ್ರಕ್ಕೆ ಬಂದಾಗ ಅಂದಾಗ, ಅವರಿಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಘಟನೆ ನಡೆಯಿತು. ಯಾವ ಘಟನೆ ಅದು? ಈ ವಿದ್ಯೆ ಎಲ್ಲ ಇದೆ, ವಿದ್ಯೆ ಇದ್ರೂ ವಿನಯನೂ ಇದೆ. ಆದರೆ ಭಗವಂತ ಒಬ್ಬರ ಹತ್ರ ಒಂದಾನೊಂದು ದಿನ ಚಾತುರ್ಮಾಸ ಅಂತ ನಡೀತಾ ಇದೆ. ಆ ನಡೀತಿದ್ದಾಗ ಒಂದು ಕ್ಷೇತ್ರಕ್ಕೆ ಕರೆದು ಇವ್ರನ್ನ ಕರೆದರು. ಅವರು ಹೋದಾಗ ಅಲ್ಲಿ ವಿಶೇಷವಾಗಿ ಯಾವುದೋ ಒಂದು ತಾಯಿ ಅನುಗ್ರಹದಿಂದ ಒಳ್ಳೆ ಜ್ಞಾನವಂತಳು, ಒಳ್ಳೆ ವಿದ್ಯೆ ಇರ್ತಕ್ಕಂಥ ತಾಯಿ. ಆ ತಾಯಿಯ ವಿಶೇಷವಾಗಿರ್ತಕ್ಕಂಥ ವಿದ್ಯಂ ದದಾತಿ ವಿನಯಂ, ವಿದ್ಯೆ ಇದೆ ವಿನಯ ಇಲ್ಲ, ಪ್ರಯೋಜನ ಏನು ಬಂತು? ಹಾಗೆ ಅವರು ವಿದ್ಯೆ ಇರ್ತಕ್ಕಂಥವ್ರು ಏನೇನೋ ಎಲ್ಲ ಪ್ರಶ್ನೆಗಳನ್ನು ಕೇಳಿ ಏನೇನೋ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಎಲ್ಲ ಬಹಳ ತೊಂದರೆ. ಯಾಕೆಂದರೆ ವಾಮಾಚಾರದಲ್ಲಿ ಬಹಳ ಪ್ರವೀಣರಾಗಿರ್ತಕ್ಕಂಥವ್ರು ತಾಯಿ, ಅದು ಅಘೋರಿಗಳು, ಇಂಥವೆಲ್ಲವೂ ಸಮಸ್ಯೆಗಳು ಬಹಳ ಅದ್ಭುತವಾಗಿ ಆಗ್ಬಿಟ್ಟಿತ್ತು. ಕೆಲವಾರು ದಿನಗಳಿಂದ ಬಹಳ ತೊಂದರೆಯಾಗಿ ಬಾ ಮನಸ್ಸಿಗೆ ಮನೋ ಮನಸ್ಸಿಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಎಷ್ಟೇ ದುಡ್ಡು ಎಷ್ಟೇ ಕಾಸಿದ್ರೂ ಮನೋರೋಗಕ್ಕೆ ಮದ್ದಿಲ್ಲಂತೆ. ಮನಸ್ಸಿಗೆ ಅದ್ಭುತವಾಗಿರ್ತಕ್ಕಂಥ ನೋವು. ಅಂತಹ ನೋವಿದ್ದಾಗ ಅವರ ಮಗನಾಗಿರ್ತಕ್ಕಂಥ ಒಬ್ಬ ನಮ್ಮ ಕ್ಷೇತ್ರಕ್ಕೆ ಬಂದು, ಅವರ ತಂದೆ, ಅವರ ತಾಯಿ, ಮಗ ಎಲ್ಲರೂ ನಮ್ಮ ಕ್ಷೇತ್ರಕ್ಕೆ ಬಂದು ರಾಯರ ಹತ್ರ ಬಂದು ಸಾಷ್ಟಾಂಗವಾಗಿ ನಮಸ್ಕಾರವನ್ನು ಮಾಡಿ ಇಲ್ಲಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹ ದೇವರ ಅನುಗ್ರಹವನ್ನು ಪಡೆದು, ಅದರಲ್ಲೂ ವಿಶೇಷವಾಗಿ ನವನರಸಿಂಹ ದೇವರ ಸ್ಮರಣೆಯನ್ನು ಮಾಡಿ, ಮುಖ್ಯ ಪ್ರಾಣ ದೇವರ ಸ್ಮರಣೆಯನ್ನು ಮಾಡಿ, ರಾಯರ ಮುಂದೆ ಕುಳಿತುಕೊಂಡು ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡಿದ್ದಾರೆ. ಇಪ್ಪತ್ತೊಂದು ಬಾರಿ ರಾಯರ ಸ್ತೋತ್ರವನ್ನು ಪಠಣೆ ಮಾಡಿದಾಗ ಅದರಲ್ಲೂ ಏಕೆ ಈ ಕ್ಷೇತ್ರಕ್ಕೆ ಬರಬೇಕು ಅವರು, ಯಾಕೆ ಬೇರೆ ಕ್ಷೇತ್ರಕ್ಕೆ ಹೋದರೆ ಆಗ್ತಾ ಇರಲಿಲ್ಲ ಅಂದಾಗ, ನಮ್ಮ ಗುರುಗಳು ಅವರನ್ನು ಈ ಕ್ಷೇತ್ರಕ್ಕೆ ಈ ವಿಡಿಯೋವನ್ನು ಮಾಡ್ತಕ್ಕಂಥ ಒಬ್ಬ ಮನುಷ್ಯ ಅವರಿಗೆ ಒಂದು ಹೇಳಿ, ಈ ಕ್ಷೇತ್ರದಲ್ಲಿ ಬಹಳ ಅದ್ಭುತವಾಗಿದೆ, ಬಹಳ ಚೆನ್ನಾಗಿದೆ, ಒಳ್ಳೆ ತಿಳಿ ಸಾರು ಕೊಡ್ತಾರೆ, ಪ್ರತಿ ಗುರುವಾರ ಅನ್ನದಾನವನ್ನಾಗತ್ತೆ, ಊಟವು ಬಹಳ ಅದ್ಭುತವಾಗಿರುತ್ತೆ ಅಂತೇಳಿ ಈ ಕ್ಷೇತ್ರಕ್ಕೆ ಕರ್ಕೊಂಬಂದ. ಬಹಳ ದೊಡ್ಡ ಘಟನೆ ಇದು. ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರತಿ ಗುರುವಾರ ಅನ್ನದಾನ ಆಗುತ್ತೆ. ಆ ವಿಶೇಷವಾಗಿರ್ತಕ್ಕಂಥ ಅನ್ನದಾನದಲ್ಲಿ ನಾವು ಮಾಡೋದಲ್ಲ, ಅದು ಭಗವಂತನೇ ಮಾಡಿಸ್ತಾನೆ. ಸಾಕ್ಷಾತ್ ಮುಖ್ಯ ಮುಖ್ಯ ಪ್ರಾಣ ದೇವರಿಗೆ, ರಾಯರಿಗೆ ರಾಯರಿಗೆ ಅಷ್ಟೋದಕ ಆಗುತ್ತೆ. ಪ್ರತಿ ಒಂದು ಅನ್ನದಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಭಗವಂತನ ಸ್ಮರಣೆಯಿಂದ ಹೋಗ್ತಾ ಇರತಕ್ಕಂಥದ್ದು ಇದು. ಅದರಲ್ಲೂ ವಿಶೇಷವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀ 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 ಸತ್ಯಾತ್ಮಕ ಶ್ರೀಪಾದಂಗಳವರಿಂದ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ನಾಲ್ಕು ಬಾರಿ ಸತ್ಯಾತ್ಮಕ ಶ್ರೀಪಾದಂಗಳವರು ಬಂದು ಹೋಗಿದ್ದಾರೆ. ಸುಷುಮೇಂದ್ರ ತೀರ್ಥರು ಬಂದು ಹೋಗಿರ್ತಕ್ಕಂಥ ಜಾಗ, ವ್ಯಾಸರಾಜ ಮಠ ಸ್ವಾಮಿಗಳು ಬಂದು ಹೋಗಿರ್ತಕ್ಕಂಥ ಜಾಗ, ಉಡುಪಿಯ ಮಠದಿಂದ ಅಷ್ಟಮಠಗಳಿಂದ ಬಂದಿರತಕ್ಕಂಥ ಸ್ವಾಮಿಗಳು, ಸುಶುಭೇಂದ್ರ ತೀರ್ಥರು ಮತ್ತು ವಿಶೇಷವಾಗಿ ವಾದಿರಾಜ ಮಠದಿಂದ ಸ್ವಾಮಿಗಳು ಬಂದೋಗಿದ್ದಾರೆ. ಶ್ರೀಪಾದಂಗಳವರು ವಿಶೇಷವಾಗಿ ಬಂದೋಗಿರ್ತಕ್ಕಂಥ ಜಾಗ ಇದು. ಮತ್ತು ಮೈಸೂರಲ್ಲಿರ್ತಕ್ಕಂಥ ವ್ಯಾಸರಾಯ ಮಠ ಸ್ವಾಮಿಗಳು ಅಭಿಷೇಕ ರಾಯರಿಗೆ ಅಭಿಷೇಕ ಮಾಡಿರ್ತಕ್ಕಂಥ ಜಾಗ ಇದು. ಇಂತಹ ಜಾಗದಲ್ಲಿ ಬಂದು ಕೇಳಿದಾಗ ಆ ಗುರುಗಳವರ ಮನಸ್ಸಲ್ಲಿ ರಾಯ ರಾಯರ ಸ್ತೋತ್ರವನ್ನು ಹೇಳ್ತಾ ಇದ್ದಾಗ ಹೇಳ್ತಾ ಇದ್ದರೆ ನಮಗೆ ಬಹಳ ಆನಂದ ಆಗೋದು. ಯಾಕೆಂದರೆ ಒಳ್ಳೆ ವಿದ್ಯೆ ಮಕ್ಕಳಿಗೆ, ಇಬ್ಬರು ಮಕ್ಕಳಿದ್ದಾರೆ, ಗಂಡು ಮಕ್ಕಳು, ಮುದ್ದಂಥ ಮಕ್ಕಳು. ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಬಹಳ ಅದ್ಭುತವಾಗಿ ಕಲಿಸಿದ್ದಾರೆ. ತಂದೆ ತಾಯಿ ಒಳ್ಳೆ ಸಂಸ್ಕಾರವನ್ನು ಕಲಿಸಿದ್ದಾರೆ. ಆಗ ಏನೋ ನಮಗೆ ತೊಂದರೆ ಆಗ್ತಾ ಇದೆ ಗುರುಗಳೇ, ಯಾಕೆ ಈ ಥರ ಆಗ್ತಾ ಇದೆ ಗೊತ್ತೇ ಆಗ್ತಾ ಇಲ್ಲ ಅಂದಾಗ ಆಗ ಗುರುಗಳು ವಿಶೇಷವಾಗಿ ರಾಯರ ಅನುಗ್ರಹ ಮಾಡಿದ್ದಾರೆ. ಈ ಕ್ಷೇತ್ರದಲ್ಲಿ ಕೂತ್ಕೊಂಡು ಹೇಳಿದಾಗ ನಿಮಗೆ ಎಲ್ಲವೂ ಯಾವ ಯಾವ ಕರ್ಮಗಳಿತ್ತು, ಯಾವ ಯಾವ ಇಷ್ಟು ದಿವಸ ನಿಮ್ಗೆ ಏನೇನು ತೊಂದರೆಗಳಿತ್ತು, ಆ ತೊಂದರೆ ಎಲ್ಲವೂ ಪರಿಹಾರ ಆಗೋದಕ್ಕೆ ಒಂದೇ ಮಾರ್ಗ. ಯಾರವರು? ಅಭಿನವ ಭಾರ್ಗವ ರಘೋತ್ತಮ ತೀರ್ಥರ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರು ಮತ್ತು ಅದರಲ್ಲೂ ವಿಶೇಷವಾಗಿ ಸತ್ಯಾತ್ಮಕ ಶ್ರೀಪಾದಂಗಳವರು ಅವರು ನಿಮ್ಮ ಮೇಲೆ ವಿಶೇಷವಾಗಿ ಕೈ ಇಡ್ತಾರೆ. ಮನೆ ಬಂದು ಕೈ ಕೈ ತಲೆ ಮೇಲೆ ಕೈ ಇಟ್ಟಿದ್ದಾಗ ನಿಮಗೆಲ್ಲವೂ ಪರಿಹಾರ ಆಗತ್ತೆ ಎಂದಾಗ, ಅದೇ ರೀತಿಯಾಗಿ ನಮ್ಮ ಗುರುಗಳು ವಿಶೇಷವಾಗಿ ಫಸ್ಟು ಸುಧುವೇಂದ್ರ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರನ್ನು, ರಾಯರಮಠ ಸ್ವಾಮಿಗಳನ್ನು ಅವರ ತ್ಯಾಗರಾಜ ನಗರಕ್ಕೆ ಒಂದಾನೊಂದು ದಿವಸ ಕೆಲವೇ ದಿನಗಳಲ್ಲಿ ಅವರ ಒಂದು ಅನುಗ್ರಹ ಆಯಿತು. ತದನಂತರ ನಮ್ಮ ಗುರುಗಳಾಗಿರ್ತಕ್ಕಂಥ ಸತ್ಯಾತ್ಮ ಶ್ರೀ ಶ್ರೀ ಸತ್ಯಾತ್ಮಕ ಶ್ರೀಪಾದಂಗಳವರು ಅವರ ಮನೆಗೆ ಹೋಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ, ಗೊತ್ತೇ ಇಲ್ಲ, ಹೋಗಿರೋದೇ ಗೊತ್ತಿಲ್ಲ, ಯಾಕೆಂದರೆ ಗುರುಗಳು ಹೆಂಗೆ ಕಲಿಸ್ತಾರೆ ಗೊತ್ತಿಲ್ಲ. ಇವತ್ತಿನ ದಿವಸ ಎರಡೂ ಮಠ ಒಂದಾಗಿದೆ ಅಂದರೆ ಅವರೇ ನಿಂತು ಮಾಡಿಸಿರ್ತಾರೆ, ರಾಘವೇಂದ್ರ ಸ್ವಾಮಿ ನಿಂತು ಮಾಡಿಸಿರ್ತಾರೆ ಪವಾಡ ಅಲ್ವಾ, ಅದರಲ್ಲಿ ಸಂಶಯನೇ ಇಲ್ಲ. ನಾವು ಮಾಡೋಕ್ಕೆ ಇನ್ನೊಬ್ರು ಕುತ್ಕೊಂಡು ಮಾಡ್ಸೋಕ್ಕೆ ಅವೆಲ್ಲ ಯಾರ ಕೈಲೂ ಆಗಲ್ಲ. ಅವರೇ ನಿಂತು ಅವರೇ ನಿಂತು ಈ ಸಮಸ್ಯೆಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು. ಇದೇ ರೀತಿಯಾಗಿ ಹೋಗಿ ಸತ್ಯಾತ್ಮಕ ಶ್ರೀಪಾದಂಗಳವರು ಎಲ್ಲೋ ಹೋಗೋ ಜಾಗದಲ್ಲಿ ಇವರ ಮನೆಗೆ ಹೋಗಿ ಪಾದಪೂಜೆಯನ್ನು ಮಾಡಿ ಅವರಿಗೆಲ್ಲರಿಗೂ ಆಶೀರ್ವಾದವನ್ನು ಮಾಡಿ, ಇಬ್ಬರ ಮಕ್ಕಳಿಗೂ ಆಶೀರ್ವಾದವನ್ನು ಮಾಡಿ, ಅವರ ತಂದೆಯ ಮತ್ತು ಅವರ ತಂದೆಯ ಮತ್ತು ತಾಯಿ ಇಬ್ಬರಿಗೂ ಆಶೀರ್ವಾದವನ್ನು ಮಾಡಿ, ಕೆಲವೇ ದಿನಗಳಲ್ಲಿ ಇನ್ನು ಒಂದು ತಿಂಗಳು ಎರಡು ತಿಂಗಳಲ್ಲಿ ನಿಮ್ಮ ನಿಮ್ಮ ಜಾಗಕ್ಕೆ ಬರ್ತೀನಿ ನಾನು, ಅಲ್ಲಿ ನಮ್ಮ ರಾಮದೇವರ ಪೂಜೆ ಆಗಬೇಕು ಅಂತ ಹೇಳೋಗಿದ್ದಾರಂತೆ. ಅವತ್ತಿನ ದಿವಸದಿಂದ ಅವರಿಗೆ ವಿಶೇಷವಾಗಿ ಮನೆಯಲ್ಲಿ ಆನಂದ, ಇರ್ತಕ್ಕಂಥ ಸಂಕಟಗಳೆಲ್ಲ ಪರಿಹಾರ, ಎಲ್ಲವೂ ಪರಿಹಾರ ಆಗಿ ಇವತ್ತಿನ ದಿವಸ ಅವ್ರು ಹೇಗಿದ್ದಾರೆ ಅಂತಂದರೆ ಸಂತೋಷದಿಂದ ಇದ್ದಾರಂತೆ. ಭಗವಂತನ ದಯದಿಂದ, ಗುರುಗಳ ದಯದಿಂದ. ಅದಕ್ಕೆ ಗುರುಗಳನ್ನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಅದಕ್ಕೆ ಯಾವುದೇ ಆಗಲಿ ಒಂದು ಸಂಸ್ಕಾರ ಅಂತ ಇರಬೇಕು. ಆ ಸಂಸ್ಕಾರ ಹೇಗಿರ್ಬೇಕಪ್ಪ ಅಂತಂದರೆ ಆ ಗುರುಗಳ ಒಂದು ಅನುಗ್ರಹ ಇರಬೇಕಂತೆ. ಗುರುಗಳು ಹೇಗಿರ್ತಾರೆ ಅಂತಂದರೆ ನಮ್ಮ ಗುರುಗಳೇ ವಿಶೇಷವಾಗಿ ಹೇಳ್ತೀನಿ, ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರದ್ದು ಕತೆ, ಚಿಕ್ಕ ಕತೆ. ಒಂದಾನೊಂದು ದಿವಸ ಗುರುಗಳು ವಿಶೇಷವಾಗಿ ಬಳ್ಳಾರಿಯ ಜಿಲ್ಲೆಗೆ ಹೋಗಿದ್ದಾರೆ. ಆ ಗ್ರಾಮಕ್ಕೆ ಹೋದಾಗ ಅಲ್ಲಿ ವಿಶೇಷವಾಗಿ ರಾಮದೇವರ ಪೂಜೆ ಆಗಬೇಕು. ರಾಮದೇವರ ಪೂಜೆಯನ್ನು ಮಾಡಿದ ಮಾಡಬೇಕು. ಆ ನೀರು ನೋಡಿದರೆ ಉಪ್ಪು ನೀರು. ಆಗ ಎಲ್ಲ ಹೋಗಿದ್ದಾರೆ, ಎಲ್ಲ ಪೂಜೆ ಆಗಬೇಕು, ಏನಪ್ಪ ಮಾಡೋದು ಅಂತ ಹೇಳಿದ್ದಾರೆ. ಆಗ ಅಭಿಮಂತ್ರಣ ಮಾಡಿ, ಮಂತ್ರಾಕ್ಷತೆ ಅಭಿಮಂತ್ರಣ ಮಾಡಿ, ಸಾಕ್ಷಾತ್ ಗುರುಗಳೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅನುಗ್ರಹದಿಂದ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಿಗೆ ವಿಶೇಷ ಅನುಗ್ರಹ ಮಾಡಿ, ರಾಮದೇವರ ಅನುಗ್ರಹವನ್ನು ಮಾಡಿ ಮಂತ್ರಾಕ್ಷತೆ ಹಾಕಿದಾಗ ಆ ನೀರು ಸಿಹಿ ನೀರಾಗಿದೆಯಂತೆ. ಅದೇ ರೀತಿಯಾಗಿ ಅವರ ಮನೆಯಲ್ಲಿ ವಿಶೇಷ ಅನುಗ್ರಹ ಆಯಿತು ಆಗ್ತಾ ಇದೆ. ಇದೇ ರೀತಿಯಾಗಿ ಅದೇ ರೀತಿಯಾಗಿ ಸತ್ಯಧ್ಯಾನ ತೀರ್ಥರ ಕಾಲದಲ್ಲಿ, ಆ ಸತ್ಯಧ್ಯಾನ ತೀರ್ಥರ ಕಾಲದಲ್ಲಿ ಸತ್ಯಾತ್ಮ ಸತ್ಯಧ್ಯಾನರು ವಿಶೇಷವಾಗಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ರಾಮನವಮಿ ವಿಶೇಷವಾಗಿ ಜನ ಸಾಗರ ಸೇರಿದೆಯಂತೆ. ಆಗ ಏನು ಮಾಡಬೇಕು, ಏನು ಜನ ಸಾಗರ ಸೇರಿದ್ದಾರೆ ಗುರುಗಳೇ, ರಾಮದೇವರ ಪೂಜೆಯನ್ನು ಮಾಡಿದ್ದೀರಾ ನೀವು, ಪಂಚ ಪಾನಕ ಹಂಚಬೇಕು, ಪಾನಕ ಸಾಲದೆ ಬರ್ತಾ ಇದೆ ಗುರುಗಳೇ ಅಂದಾಗ ರಾಮದೇವರ ಸ್ಮರಣೆಯನ್ನು ಮಾಡಿ, ಗುರುಗಳಿಗೆ ಸ್ಮರಣೆಯನ್ನು ಮಾಡಿ, ಅಭಿಮಂತ್ರಣೆ ಮಾಡಿ ವಿಶೇಷವಾಗಿ ಮಂತ್ರಾಕ್ಷತೆ ಆಗಿದಾಗ ಆ ಬಾವಿನೇ ಪಾನಕ ಆಗುತ್ತಂತೆ. ಅದೇ ರೀತಿಯಾಗಿ ಇಂಥ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳ ಗುರುಗಳಾಗಿರ್ತಕ್ಕಂಥ ಸತ್ಯಧ್ಯಾನ ತೀರ್ಥರ ಅನುಗ್ರಹ ಸತ್ಯಾತ್ಮ ತೀರ್ಥರಿಗೆ ಬಂದಿದೆ. ಅದೇ ರೀತಿಯಾಗಿ ಸಿಹಿ ನೀರಾಗಿದೆ. ಇದನ್ಬೇಕಾದ್ರೆ ಅದೇ ರೀತಿಯಾಗಿ ನಮ್ಮ ಆ ವೃದ್ಧನಿಗೆ ಮತ್ತು ಅವರ ತ್ಯಾಗರಾಜನಿರ್ತಕ್ಕಂಥ ಆ ಕುಟುಂಬಕ್ಕೆಲ್ಲರಿಗೂ ಆ ಗುರುಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಇವತ್ತಿನ ದಿವಸ ಅವರ ಮನೆ ಸಂತೋಷ ಸುಖ ಸಂತೋಷದಿಂದ ಇದೆ. ಯಾವುದು ಯಾವ ಯಾವ ವಸ್ತುಗಳು ಹೋಗಬೇಕಾಗಿದ್ದೋ ಗೊತ್ತಿಲ್ಲ, ಯಾವುದು ಹೋಗದಿಲ್ಲ, ಭಗವಂತನೇ ಅವರಿಗೆ ಕೊಟ್ಟು ನೀನು ಅದನ್ನು ಇಟ್ಕೊಂಡು ಇನ್ನು ಮುಂದಕ್ಕೆ ಈ ರೀತಿಯಾಗಿ ಮಾಡಬೇಡ, ಇದು ಒಳ್ಳೆ ರೀತಿ, ಒಳ್ಳೆಯ ಮಾರ್ಗ, ಒಳ್ಳೆ ಸಂಪತ್ತು ಕೊಟ್ಟಿದ್ದಾರಂತೆ ಭಗವಂತ. ಅದೇ ರೀತಿಯಾಗಿ ಭಗವಂತ ಎಲ್ಲರಿಗೂ ಅವರ ಕುಟುಂಬಕ್ಕೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ. ನಮ್ಮ ಗುರುಗಳು ಯಾರ್ಯಾರಿಗೆ ಏನೇನು ಮಾಡ್ತಾರೋ ಗೊತ್ತಿಲ್ಲ, ಅಂತಹ ಗುರುಗಳು ವಿಶೇಷವಾಗಿ ಅನುಗ್ರಹ ಮಾಡಿ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿದ್ರೆ ಅವರ ವಿಶೇಷನೇ ಅಲ್ವಾ. ಅದಕ್ಕೋಸ್ಕರ ಇಂಥ ಗುರುಗಳ ಸ್ಮರಣೆಯನ್ನು ಮಾಡ್ತಾ ಇದ್ದೀರಾ. ಇಂಥ ಹಲವರುಗಳ ಒಂದು ಸ್ಮರಣೆಯಿಂದ ಇವತ್ತಿನ ದಿವಸ ನಮಗೆ ವಿಶೇಷವಾಗಿ ಸತ್ಯಾತ್ಮಕ ಶ್ರೀಪಾದಗಳನ್ನು, ಸುಬುಧೇಂದ್ರ ಶ್ರೀಪಾದಗಳನ್ನು ನೆನೆಸ್ಕೊಳ್ತಕ್ಕಂಥ ಭಾಗ್ಯ ನಮಗೆ ಸಿಕ್ತು. ಆ ಭಾಗ್ಯ ನಮ್ಗೆ ಯಾವಾಗಲೂ ಸಿಗಲ್ಲ. ಇದು ಸುದಿನ ಇದ್ದಂಗೆ. ಇದೊಂಥರ ಮಧ್ಯಾಹ್ನ ಕಾಲದಲ್ಲಿ ವಿಶೇಷವಾಗಿ ಅದಕ್ಕೆ ದಾಸರು ಹೇಳ್ತಾರೆ, ಮಧ್ಯಾಹ್ನ ಕಾಲಕ್ಕೆ ಅತಿಥಿಗಳಿಗೆ ಅನ್ನ. ಅದೇ ವಿಜಯದಾಸರು ವಿಶೇಷವಾಗಿ ವ್ಯಾಯಾಮವನ್ನು ಮಾಡಿ ಹೇಗೆ ಊಟವನ್ನು ಹಾಕ್ತಾ ಇದ್ರೋ ಅದೇ ರೀತಿಯಾಗಿ ವಿಶೇಷವಾಗಿ ಎಲ್ಲರ ಮನೆಯಲ್ಲೂ ಯಾರ್ಯಾರು ಮಧ್ಯಾಹ್ನ ಸಮಯದಲ್ಲಿ ಹೋಗ್ತಾರೋ ಅವರಿಗೆಲ್ಲರಿಗೂ ಊಟವನ್ನು ಹಾಕಿ ಆ ನೀರನ್ನು ಕೊಡಿ. ಆಗದಿದ್ದರೆ ಏನೋ ಒಂದು ಕೊಟ್ಟಾಗ ನಮಗೆ ಹೇಗೆ ಅನುಗ್ರಹವನ್ನು ಮಾಡ್ತಾರೋ ಭಗವಂತ, ಅದೇ ರೀತಿಯಾಗಿ ಅವರ ಕುಟುಂಬಕ್ಕೆಲ್ಲ ಭಗವಂತ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಮಾಡಲಿ, ಇನ್ನು ಮುಂದಕ್ಕೆ ಎಲ್ಲರಿಗೂ ಅನುಗ್ರಹ ಮಾಡಲಿ. ಇದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಏನಾರಂಥ ದುಷ್ಟಶಕ್ತಿಗಳಿದ್ದರೂ ನಮ್ಮ ಕ್ಷೇತ್ರಕ್ಕೆ ಬನ್ನಿ, ರಾಯರ ಕ್ಷೇತ್ರಕ್ಕೆ ಬನ್ನಿ, ರಾಯರ ಹತ್ರ ಬೀಳಿ, ರಾಯರ ಪಾದಕ್ಕೆ ಬಿದ್ದು ವಿಶೇಷವಾಗಿ ಅನುಗ್ರಹವನ್ನು ಪಡೀರಿ. ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇದಕ್ಕೆ ಈ ಮಾತನ್ನು ಹೇಳ್ತಾ ರಾಯರ ಒಂದು ಸ್ಮರಣೆಯನ್ನು ಮಾಡಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವಿಷ್ಣುವಿಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।